ಎಲ್ಲರಿಗೂ ನಮಸ್ಕಾರ, ನಾನು ಸುಮಾ. ಇವತ್ತು 1 ಗ್ರಾಮ್ ಗೋಲ್ಡಲ್ಲಿ ಮತ್ತೊಂದಿಷ್ಟು ನಾನು ಸುಂದರವಾಗಿರುವಂಥ ಡಿಸೈನ್ಸ್ಗಳನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. 1 ಗ್ರಾಮ್ ಗೋಲ್ಡಲ್ಲಿ 200 ರೂಪಾಯಿಯಿಂದ ಬೆಲೆ ಸ್ಟಾರ್ಟ್ ಆಗುತ್ತೆ. ಇಲ್ಲಿ ತಾಳಿ ನೋಡ್ಬೋದು, ಒಂದು ಜೊತೆ ತಾಳಿಗೆ 200 ರೂಪಾಯಿ, 1 ಇಯರ್ ಗ್ಯಾರಂಟಿ ಇರುತ್ತೆ, ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ನೋಡಿ ಎಷ್ಟು ಮುದ್ದಾಗಿ ಕೂಡ ಇದಾವೆ. 4 ಡಿಸೈನ್ ಕೂಡ ಕೊಟ್ಟಿದ್ದಾರೆ ಇಲ್ಲಿ. ನಿಮಗೆ ಯಾವ್ದು ಇಷ್ಟ ಆಗುತ್ತೆ ನೋಡಿ, ಸ್ಕ್ರೀನ್ಶಾಟ್ ಹೊಡೆದ್ಬಿಟ್ಟು ಸ್ಕ್ರೀನ್ ಮೇಲೆ ಬರುವಂಥ ವಾಟ್ಸಪ್ ನಂಬರ್ಗೆ ನೀವು ಚಾಟ್ ಮಾಡ್ಬೋದು. ನೆಕ್ಸ್ಟ್ ಇದನ್ನು ಕೂಡ ನೋಡ್ಬೋದು, ಇದು ಕೂಡ 1 ಗ್ರಾಮ್ ಗೋಲ್ಡು. ಇದ್ರ ಬೆಲೆ 299 ರೂಪಾಯಿ, 1 ಇಯರ್ ವ್ಯಾರಂಟಿ ಇರುತ್ತೆ, ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ನೋಡ್ಬೋದು ಎಷ್ಟು ಮುದ್ದಾಗಿದೆ ಅಂತೇಳ್ಬಿಟ್ಟು. ನೀವು ಹೆಂಗೆ ಯೂಸ್ ಮಾಡ್ತೀರಿ ನೋಡಿ, ಹಾಗೆ ಈ ಚೈನ್ ಕೂಡ ಬಾಳಿಕೆ ಬರುತ್ತೆ. ಇಷ್ಟ ಆದರೆ ನೀವು ತೊಗೋಬೋದು. ನೆಕ್ಸ್ಟು ಈ ಕಿವಿ ಓಲೆಗಳನ್ನು ನೋಡ್ಬೋದು. ಇದ್ರ ಬೆಲೆ 300 ರೂಪಾಯಿ, 1 ಇಯರ್ ವ್ಯಾರಂಟಿ ಕೂಡ ಇರುತ್ತೆ, ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ನೋಡಿ ಈ ಕಿವಿ ಓಲೆಗಳನ್ನು ನಾವು ಎರಡು ಥರ ಯೂಸ್ ಮಾಡ್ಕೋಬೋದು. ನೋಡಿ ಬ್ಯಾಕಲ್ಲಿ ತೆಗಿಯೋಕ್ಕೆ ಕೂಡ ಬರುತ್ತೆ, ಬರೀ ಸ್ಟೋನ್ ಕೂಡ ನೀವು ಹಾಕ್ಕೋಬೋದು. ತುಂಬ ಅಂದರೆ ತುಂಬ ಮುದ್ದಾಗಿದೆ. ಇದರಲ್ಲಿ ಕಲರ್ ಕೂಡ ಇದ್ದಾವೆ ನೋಡಿ, ಮಲ್ಟಿ ಕಲರ್ ಕೂಡ ಇದ್ದಾವೆ. ಇಷ್ಟ ಆದರೆ ನೀವು ಸ್ಕ್ರೀನಲ್ಲಿ ಬರುವಂಥ ವಾಟ್ಸಪ್ ನಂಬರ್ಗೆ ಮೆಸೇಜ್ ಮಾಡಿದರೆ ಇದರ ಅಡ್ರೆಸ್ ಕೂಡ ಹೇಳ್ತಾರೆ. ಹಾಗೆ ಇದರ ಪ್ರೈಸ್ ಕೂಡ ತುಂಬ ಕಡಿಮೆ ನೋಡಿ, ಬರೀ 300 ರೂಪಾಯಿ. ನೆಕ್ಸ್ಟು ಈ ಚೈನ್ ನೋಡ್ಬೋದು ನೀವು, ತುಂಬ ಮುದ್ದಾಗಿದೆ. ಅದ್ರ ಮ್ಯಾಚಿಂಗು ಕಿವಿ ಓಲೆಗಳನ್ನು ಕೂಡ ಇಲ್ಲಿ ಕೊಟ್ಟಿದ್ದಾರೆ. ಇದು 1 ಇಯರ್ ಗ್ಯಾರಂಟಿ, ಫ್ರೀ ಶಿಪ್ಪಿಂಗು. ಇದ್ರ ಬೆಲೆ 799 ರೂಪಾಯಿ. ಸಿಂಪಲ್ಲಾಗಿ ಇಷ್ಟಪಡೋರಿಗೆ ಈ ಚೈನು ಹೇಳಿ ಮಾಡಿಸ್ದಂಗಿದೆ ನೋಡಿ. ನೆಕ್ಸ್ಟ್ ಒನ್ನು ಈ ಕಿವಿ ಓಲೆಗಳನ್ನು ನೋಡ್ಬೋದು. ಇದು 3 ಜೊತೆಗೆ ಇಲ್ಲಿ 360 ರೂಪಾಯಿ. ಎಷ್ಟು ಚೆನ್ನಾಗಿದಾವೆ ನೋಡ್ಬೋದು, ಸೇಮ್ ಟು ಸೇಮ್ ಗೋಲ್ಡ್ ಥರನೇ ಇದ್ದಾವೆ. ನೆಕ್ಸ್ಟ್ ಒನ್ನು ಇದ್ರ ಪ್ರೈಸ್ ಬಂದುಬಿಟ್ಟು 749 ರೂಪಾಯಿ ಒಂದು ಜೊತೆಗೆ, 1 ಇಯರ್ ಗ್ಯಾರಂಟಿ ಇರುತ್ತೆ, ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ ನೋಡಿ. ನೆಕ್ಸ್ಟ್ ಒನ್ನು ಈ ಬಳೆಗಳನ್ನು ನೋಡ್ಬೋದು. ಇದ್ರ ಬೆಲೆ 450 ರೂಪಾಯಿ. ಇದು ಕೂಡ 1 ಇಯರ್ ಗ್ಯಾರಂಟಿ ಇರುತ್ತೆ. ಇಷ್ಟ ಆದರೆ ಸ್ಕ್ರೀನ್ ಮೇಲೆ ಬರುವಂಥ ವಾಟ್ಸಪ್ ನಂಬರ್ಗೆ ನೀವು ಇದನ್ನು ಫೋಟೋ ಹೊಡೆದು ಕಳಿಸಿದರೆ ಡೀಟೇಲ್ಸ್ ಕೂಡ ಹೇಳ್ತಾರೆ. ಅಡ್ರೆಸ್ಸು ಕೂಡ ನಿಮಗೆ ವಾಟ್ಸಪ್ಪಲ್ಲೇ ಮಾಡ್ತಾರೆ, ಪದೇ ಪದೇ ಕೇಳ್ತಾ ಇರ್ತೀರಾ. ನೆಕ್ಸ್ಟು ಡಿಸೈನ್ ನೋಡಿ, ಇಲ್ಲಿ ಚೈನ್ ಎಷ್ಟು ಮುದ್ದಾಗಿದ್ದಾವೆ ಅಂತ ಹೇಳ್ಬಿಟ್ಟು 1 ಇಯರ್ ಗ್ಯಾರಂಟಿ ಇರುತ್ತೆ, ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಇದ್ರ ಲೆಂತ್ ಬಂದುಬಿಟ್ಟು 18 ಇಂಚು, ಬೆಲೆ 399 ರೂಪಾಯಿ. ಇಷ್ಟ ಆದರೆ ನೀವು ವಾಟ್ಸಪ್ ನಂಬರ್ಗೆ ಮೆಸೇಜ್ ಮಾಡಿ. ನೆಕ್ಸ್ಟು ಇದು ಎರಡೆಳೆ ಮಂಗಳಸೂತ್ರ, ಇದು 30 ಇಂಚಿದೆ ನೋಡಿ. 1 ಇಯರ್ ಗ್ಯಾರಂಟಿ ಕೂಡ ಇದೆ, ಫ್ರೀ ಶಿಪ್ಪಿಂಗ್ ಇರುತ್ತೆ. ಇದರ ಬೆಲೆ 999 ರೂಪಾಯಿ, 1000 ರೂಪಾಯಿ ಅಂತ ಅಂದ್ಕೊಳ್ಳಿ. ತುಂಬ ಚೆನ್ನಾಗಿದೆ, ಸೇಮ್ ಟು ಸೇಮ್ ಚಿನ್ನದ ಹಾಗೆ ಕೂಡ ಹೊಳಿತಾ ಇದೆ. ನೆಕ್ಸ್ಟು ಇದು ಕರಿಮಣಿ ಎರಡೆಳೆ ಮಂಗಳಸೂತ್ರ. ಇಲ್ಲಿ ಕರಿಮಣಿ ಮತ್ತು ಗೋಲ್ಡ್ ಮಣಿಗಳನ್ನು ಕೊಟ್ಬಿಟ್ಟು ಡಿಸೈನ್ ಮಾಡಿದ್ದಾರೆ. 1 ಇಯರ್ ಗ್ಯಾರಂಟಿ ಕೂಡ ಇರುತ್ತೆ, ಫ್ರೀ ಶಿಪ್ಪಿಂಗು. ಇದರ ಬೆಲೆ 350 ರೂಪಾಯಿ. ಇದು ಸಿಂಪಲ್ಲಾಗಿ ಡೈಲಿ ಯೂಸ್ ಮಾಡೋರಿಗೆ ತುಂಬ ಇಷ್ಟ ಆಗುತ್ತೆ ನೋಡಿ. ಇದು ತಾಳಿ ಇಲ್ಲ, ಬರೀ ಚೈನಿಗೆ ಮಾತ್ರ 350 ರೂಪಾಯಿ. ನೆಕ್ಸ್ಟು ಕೂತ್ರ ಈ ಮಂಗಳಸೂತ್ರ ಡಿಸೈನ್ ನೋಡ್ಬೋದು. ಇಲ್ಲಿ ಎರಡೆಳೆ ಮಂಗಳಸೂತ್ರ, ತುಂಬ ಅಂದರೆ ತುಂಬ ಮುದ್ದಾಗಿದೆ. ಇಲ್ಲಿ ಕರ್ಮಣಿ ಜಾಸ್ತಿ ಯೂಸ್ ಮಾಡಿದ್ದಾರೆ. ಅಲ್ಲೊಂದಲ್ಲೊಂದು ಗೋಲ್ಡ್ ಮಣಿಗಳನ್ನು ಕೊಟ್ಟಿದ್ದಾರೆ. ತಾಳಿ ಕೂಡ ತುಂಬ ಚೆನ್ನಾಗಿದೆ ನೋಡಿ. ಇದರ ಬೆಲೆ 550 ರೂಪಾಯಿ. 1 ಇಯರ್ ವ್ಯಾರಂಟಿ ಇರುತ್ತೆ, ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ ನೋಡಿ. ಹೆಚ್ಚಿನ ಮಾಹಿತಿಗಾಗಿ ಸ್ಕ್ರೀನ್ ಮೇಲೆ ಬರುವಂಥ ವಾಟ್ಸಪ್ ನಂಬರ್ಗೆ ನೀವು ಚಾಟ್ ಮಾಡಿ. ನೋಡ್ಬೋದು ಎಷ್ಟು ಚೆನ್ನಾಗಿದೆ, ಸೇಮ್ ಟು ಸೇಮ್ ಚಿನ್ನದ ಹಾಗೆ ಹೊಳಿತಾ ಇದೆ. ನೆಕ್ಸ್ಟು ಈ ನೆಕ್ಲೆಸ್ ಸೆಟ್ ನೋಡ್ಬೋದು. ಶಾರ್ಟ್ ನೆಕ್ಲೆಸ್ಸು ಮತ್ತು ಲಾಂಗ್ ನೆಕ್ಲೆಸ್ ಕೂಡ ಇದೆ. ಅದರ ಮ್ಯಾಚಿಂಗು ಕಿವಿ ಓಲೆಗಳು ಕೂಡ ಇದ್ದಾವೆ ನೋಡಿ. ಇದ್ರ ಬೆಲೆ 999 ರೂಪಾಯಿ. ಫ್ರೀ ಶಿಪ್ಪಿಂಗ್ ಇರುತ್ತೆ, 1 ಇಯರ್ ಗ್ಯಾರಂಟಿ ಕೂಡ ಇರುತ್ತೆ ನೋಡಿ. ಹೆಚ್ಚಿನ ಮಾಹಿತಿಗಾಗಿ ಸ್ಕ್ರೀನ್ ಮೇಲೆ ಬರುವಂಥ ವಾಟ್ಸಪ್ ನಂಬರ್ಗೆ ಚಾಟ್ ಮಾಡಿ ನೋಡಿ. ಅದರ ಮ್ಯಾಚಿಂಗ್ಗೆ ಕೊಟ್ಟಿದ್ದಾರೆ. ತುಂಬ ಅಂದರೆ ತುಂಬ ಮುದ್ದಾಗಿದೆ ಡಿಸೈನ್ಸ್, ನೋಡ್ಬೋದು ನೀವು. ನೆಕ್ಸ್ಟ್ ಒನ್ ಇದನ್ನು ನೋಡ್ಬೋದು. ಇದ್ರ ಬೆಲೆ 399 ರೂಪಾಯಿ. 1 ಇಯರ್ ವ್ಯಾರಂಟಿ ಇರುತ್ತೆ, ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಇಷ್ಟ ಆದರೆ ಸ್ಕ್ರೀನ್ಶಾಟ್ ಹೊಡ್ಕೊಂಡ್ಬಿಟ್ಟು ಸ್ಕ್ರೀನ್ ಮೇಲೆ ಬರುವಂಥ ವಾಟ್ಸಪ್ ನಂಬರ್ಗೆ ಕಳಿಸಿ. ನೋಡ್ಬೋದು ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ಕಲರು ಕೂಡ ಇಲ್ಲಿ 3 ಕಲರ್ ಕೊಟ್ಟಿದ್ದಾರೆ, ಮಲ್ಟಿ ಕಲರ್ ಇದೆ. ಸ್ಟೋನು ಕೂಡ ತುಂಬ ಚೆನ್ನಾಗಿ ಕೊಟ್ಟಿದ್ದಾರೆ ನೋಡಿ. ನೀವು ಯೂಸ್ ಮಾಡ್ಕೊಂಡಂಗೆ ಇನ್ನೂ ಜಾಸ್ತಿ ವರ್ಷ ಕೂಡ ನೀವು ಇದನ್ನು ಯೂಸ್ ಮಾಡ್ಕೋಬೋದು. ನೆಕ್ಸ್ಟು ಇದನ್ನು ಕೂಡ ನೋಡ್ಬೋದು. ಮುತ್ತಿನ ಹಾರ, ಲಾಂಗ್ ಮುತ್ತಿನ ಹಾರ, ಮಲ್ಟಿ ಕಲರ್ ಕೊಟ್ಟಿದ್ದಾರೆ. ಡಾಲರ್ ಅಂತೂ ತುಂಬ ಚೆನ್ನಾಗಿದೆ. ಅದ್ರ ಮ್ಯಾಚಿಂಗ್ ಕಿವಿ ಓಲೆಗಳನ್ನು ಕೊಟ್ಟಿದ್ದಾರೆ ನೋಡಿ. ಕೆಳಗಡೆ ಲಕ್ಷ್ಮೀ ದೇವಿಯ ಪದಕ ಇದೆ, ತುಂಬ ಮುದ್ದಾಗಿದೆ. ಇದರ ಬೆಲೆ ಬಂದ್ಬಿಟ್ಟು 2700 ರೂಪಾಯಿ. ಫ್ರೀ ಶಿಪ್ಪಿಂಗ್ ಇರುತ್ತೆ, 1 ಇಯರ್ ವ್ಯಾರಂಟಿ ಕೂಡ ಇರುತ್ತೆ ನೋಡಿ. ಇಷ್ಟ ಆದರೆ ಸ್ಕ್ರೀನ್ಶಾಟ್ ಹೊಡೆದು ಸ್ಕ್ರೀನ್ ಮೇಲೆ ಬರುವಂಥ ವಾಟ್ಸಪ್ ನಂಬರ್ಗೆ ಕಳಿಸಿ, ನಿಮ್ಮ ಅಡ್ರೆಸ್ ಕೂಡ ಕೊಡಿ. ನೋಡ್ಬೋದು ಎಷ್ಟು ಚೆನ್ನಾಗಿದೆ, ಕಲರ್ ಕೂಡ ಹೋಗೋದಿಲ್ಲ, 1 ಇಯರ್ ವ್ಯಾರಂಟಿ ಇರುತ್ತೆ. ನೆಕ್ಸ್ಟು ಈ ಚೈನ್ ನೋಡ್ಬೋದು ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ಡಿಸೈನ್ ಅಂತೂ ತುಂಬ ಚೆನ್ನಾಗಿದೆ. ಇದು ಬಾಯ್ಸ್ ಚೈನು. ಇದ್ರ ಬೆಲೆ 450 ರೂಪಾಯಿ. 1 ಇಯರ್ ವ್ಯಾರಂಟಿ ಇರುತ್ತೆ, ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಇದ್ರ ಉದ್ದ 18 ಇಂಚು. ಇಷ್ಟ ಆದರೆ ನೀವು ಇಷ್ಟೇ ಮಾಡಬೇಕು, ಸ್ಕ್ರೀನ್ಶಾಟ್ ಹೊಡೆದು ವಾಟ್ಸಪ್ ನಂಬರ್ಗೆ ಈ ಡಿಸೈನ್ನ ಕಳಿಸ್ಬೋದು. ಹಾಗೆ ನಿಮ್ಮ ಅಡ್ರೆಸ್ ಕೂಡ ಕೊಡ್ಬೋದು ನೀವು. ಎಷ್ಟು ಮುದ್ದಾಗಿದೆ ನೋಡ್ಬೋದು, ಹೆವಿ ಕ್ವಾಲಿಟಿ ಇದೆ. ಹಾಗೆ ಇದನ್ನು ಯಾರು ಕೂಡ 1 ಗ್ರಾಮ್ ಗೋಲ್ಡ್ ಅನ್ನಲ್ಲ, ಸೇಮ್ ಟು ಸೇಮ್ ಗೋಲ್ಡ್ ಥರನೇ ಇದೆ. ನೆಕ್ಸ್ಟು ಈ ಉಂಗುರಗಳನ್ನು ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ಇಲ್ಲಿ ಪಿಂಕು ಮತ್ತು ವೈಟು ಗ್ರೀನ್ ಸ್ಟೋನನ್ನು ಕೊಟ್ಟಿದ್ದಾರೆ. ತುಂಬ ಅಂದರೆ ತುಂಬ ಚೆನ್ನಾಗಿದೆ ನೋಡಿ. ಇದರ ಬೆಲೆ 249 ರೂಪಾಯಿ. 1 ಇಯರ್ ವ್ಯಾರಂಟಿ ಇರುತ್ತೆ, ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ ನೋಡಿ. ಎಷ್ಟು ಮುದ್ದಾಗಿದ್ದಾವೆ ಅಂತ ಹೇಳ್ಬಿಟ್ಟು ಸೇಮ್ ಟು ಸೇಮ್ ಚಿನ್ನದ ಹಾಗೆ ಕಾಣಿಸ್ತಾ ಇದೆ. ನೆಕ್ಸ್ಟು ಕೂಡ ಈ ಬಳೆಗಳನ್ನು ನೋಡಿ. ಇದು 4 ಬಳೆಗೆ 499 ರೂಪಾಯಿ. 1 ಇಯರ್ ವ್ಯಾರಂಟಿ ಇರುತ್ತೆ, ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಇಷ್ಟ ಆದರೆ ವಾಟ್ಸಪ್ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ನೆಕ್ಸ್ಟು ಇದು ಸರಗಳನ್ನು ನೋಡ್ಬೋದು. ಲಾಂಗ್ ಗುಂಡಿನ ಹಾರ ಮತ್ತು ಶಾರ್ಟ್ ಗುಂಡಿನ ನೆಕ್ಲೆಸ್ ಇದೆ ನೋಡಿ. ಪದಕದಲ್ಲಿ ಲಕ್ಷ್ಮೀ ದೇವಿ ಡಿಸೈನ್ ಕೊಟ್ಟಿದ್ದಾರೆ. ಅದ್ರ ಮ್ಯಾಚಿಂಗು ಕೂಡ ಪದಕ ಹೆಂಗಿರುತ್ತೆ ನೋಡಿ, ಅದೇ ಥರ ಮ್ಯಾಚಿಂಗ್ ಕಿವಿ ಓಲೆಗಳನ್ನು ಕೊಟ್ಟಿದ್ದಾರೆ. ತುಂಬ ಸುಂದರವಾಗಿದೆ. ಇದನ್ನು ಕೂಡ ಫ್ರೀ ಶಿಪ್ಪಿಂಗ್ ಮಾಡಲಾಗುವುದು. ಇದ್ರ ಬೆಲೆ 599 ರೂಪಾಯಿ. 1 ಗ್ರಾಮ್ ಗೋಲ್ಡ್ ಇದು ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ಇವಾಗಂತೂ ಈ ನೆಕ್ಲೆಸ್ಗಳು ತುಂಬ ಓಡ್ತಾ ಇದ್ದಾವೆ ನೋಡಿ, ಎಷ್ಟು ಮುದ್ದಾಗಿದೆ ಅಂತ ಹೇಳ್ಬಿಟ್ಟು. ಇಷ್ಟ ಆದರೆ ತಗೋಬೋದು ನೀವು ಕೂಡ.
ನೆಕ್ಸ್ಟ್ ಒನ್ ನೋಡೋದಾತಂದರೆ ಇದು ಎರಡೆಳೆ ಮಂಗಳಸೂತ್ರ. ಇದ್ರ ಬೆಲೆ ₹750. 1 ಇಯರ್ ವ್ಯಾರಂಟಿ ಇರುತ್ತೆ, ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಇದರ ಉದ್ದ 28 ಇಂಚು. ಡಿಸೈನ್ ಕೂಡ ತುಂಬ ಚೆನ್ನಾಗಿದೆ ಮಂಗಳಸೂತ್ರದ್ದು. ಸೇಮ್ ಟು ಸೇಮ್ ಚಿನ್ನಕ್ಕೆ ಹೆಂಗೆ ಫಿನಿಶಿಂಗ್ ಕೊಡ್ತಾರೆ ನೋಡಿ, ಅದೇ ಥರ ಫಿನಿಶಿಂಗ್ ಇದೆ. ಮಧ್ಯದಲ್ಲಿ ಒಂದೊಂದು ಕರ್ಮಣಿ ಹಾಕಿದರೆ ಚೆನ್ನಾಗಿದೆ. ನೆಕ್ಸ್ಟು ಈ ಶಾರ್ಟು ಚೈನ್ ನೋಡ್ಬೋದು, ಎಷ್ಟು ಚೆನ್ನಾಗಿದೆ. ಡಿಸೈನ್ಸ್ ಕೂಡ ಅಷ್ಟೇ ಮುದ್ದಾಗಿದ್ದಾವೆ ನೋಡ್ಬೋದು. ಇದರ ಬೆಲೆ ₹350. 1 ಇಯರ್ ವ್ಯಾರಂಟಿ ಇರುತ್ತೆ, ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ನೋಡಿ ಎಷ್ಟು ಚೆನ್ನಾಗಿದ್ದಾವಲ್ವ. ಇಲ್ಲಿ ನೆಕ್ಲೆಸ್ ಸೆಟ್ ಇದೆ ನೋಡಿ, ಶಾರ್ಟ್ ನೆಕ್ಲೆಸ್ಸು ಮತ್ತು ಲಾಂಗ್ ನೆಕ್ಲೆಸ್ ಇದೆ. ಇದರ ಬೆಲೆ ₹2000. ಕ್ಯಾಶ್ ಆನ್ ಡೆಲಿವರಿ ಇರುತ್ತೆ ನೋಡಿ. ಮೇಲೆ ಬರುವಂಥ ವಾಟ್ಸಪ್ ನಂಬರಲ್ಲೇ ನೀವು ಆರ್ಡ್ರ್ ಮಾಡ್ಕೋಬೋದು. ಎಷ್ಟು ಚೆನ್ನಾಗಿದೆ, ಇಲ್ಲಿ ಹಾಕಿಬಿಟ್ಟು ತೋರಿಸಿದ್ದಾರೆ ನೋಡಿ, ಎಷ್ಟು ಮುದ್ದಾಗಿ ಕೂಡ ಕಾಣಿಸ್ತಾ ಇದೆ. ಸೇಮ್ ಟು ಸೇಮ್ ಚಿನ್ನದ ಹಾಗೆ ಕೂಡ ಕಾಣಿಸ್ತಾ ಇದೆ. ಎಷ್ಟು ಚೆನ್ನಾಗಿದೆ ಅಲ್ವಾ. ನಿಮಗೂ ಕೂಡ ಈ ಸೆಟ್ ಇಷ್ಟ ಆದರೆ ತಡ ಮಾಡದೆ ನೀವು ಸ್ಕ್ರೀನ್ ಮೇಲೆ ಬರುವಂಥ ವಾಟ್ಸಪ್ ನಂಬರಲ್ಲಿ ಆರ್ಡ್ರ್ ಮಾಡ್ಕೋಬೋದು. ನೆಕ್ಸ್ಟು ಇದು ನೋಡ್ಬೋದು. ಇದನ್ನು ನೀವು ಲಾಂಗಾಗಿ ನೀವು ಈ ನೆಕ್ಲೆಸ್ನ ಹಾಕ್ಕೋಬೋದು, ಶಾರ್ಟಾಗಿ ಕೂಡ ಯೂಸ್ ಮಾಡ್ಕೋಬೋದು. ಇದ್ರ ಪದಕ ಹೇಗಿದೆ ನೋಡಿ, ಅದೇ ಥರ ಇಲ್ಲಿ ಕಿವಿಯೋಲೆಗಳನ್ನು ಮಾಡಿದ್ದಾರೆ. ತುಂಬ ಚೆನ್ನಾಗಿದೆ ನೋಡ್ಬೋದು, ಡಿಸೈನ್ ಕೊಟ್ಟಿದ್ದಾರೆ. ಇದ್ರ ಬೆಲೆ ₹1300 ಒಂದು ಸೆಟ್ಟ, ಕ್ಯಾಶ್ ಆನ್ ಡೆಲಿವರಿ ಇರುತ್ತೆ. ಇಷ್ಟ ಆದರೆ ಆರ್ಡ್ರ್ ಮಾಡಿ. ನೆಕ್ಸ್ಟ್ ಒನ್ ಇಲ್ಲಿ ನೋಡ್ಬೋದು, ಗುಂಡಿನ ಹಾರ, ಶಾರ್ಟ್ ಗುಂಡಿನ ಹಾರ. ಇದ್ರ ಬೆಲೆ ₹1000, ಕ್ಯಾಶ್ ಆನ್ ಡೆಲಿವರಿ ಇರುತ್ತೆ. ಎಷ್ಟು ಮುದ್ದಾಗಿದೆ ನೋಡ್ಬೋದು. ಇಲ್ಲಿ ಸ್ಟೆಪ್ ಒನ್ ಗುಂಡುಗಳನ್ನು ಕೊಟ್ಟಿದ್ದಾರೆ. ಇಲ್ಲಿ 3 ಸ್ಟೆಪ್ ಇದಾವೆ ನೋಡ್ಬೋದು, ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ಬೇಡ ಅಂದರೆ ಇಲ್ಲಿ ಒಂದೇ ಸ್ಟೆಪ್ಪಲ್ಲಿ ನೀವು ಗುಂಡಿನ ಹಾರ ಕೂಡ ತೊಗೋಬೋದು. ಪ್ರೈಸು ಅಷ್ಟೇ ಇರುತ್ತೆ, ₹1000 ಇರುತ್ತೆ ಇದರ ಬೆಲೆ. ನೆಕ್ಸ್ಟ್ ಒನ್ ನೋಡೋದಾತಂದರೆ ಇದನ್ನು ಕೂಡ ಕಿವಿ ಓಲೆಗಳನ್ನು ನೋಡ್ಬೋದು. 1 ಇಯರ್ ಗ್ಯಾರಂಟಿ ಕೂಡ ಇರುತ್ತೆ. ಇದ್ರ ಬೆಲೆ ₹1250, ಕ್ಯಾಶ್ ಆನ್ ಡೆಲಿವರಿ ಕೂಡ ಇರುತ್ತೆ ನೋಡಿ. ತುಂಬ ಅಂದರೆ ತುಂಬ ಮುದ್ದಾಗಿದ್ದಾವೆ. ಸೇಮ್ ಟು ಸೇಮ್ ಚಿನ್ನದ ಹಾಗೆ ಕೂಡ ಹೊಳಿತಾ ಇದ್ದಾವೆ. ಕೆಳಗಡೆ ಇಲ್ಲಿ ಮುತ್ತುಗಳನ್ನು ಕೊಟ್ಟಿದ್ದಾರೆ, ಗ್ರೀನ ಮತ್ತು ಮೆರೂನ್ ಕಲರು ತುಂಬ ಚೆನ್ನಾಗಿ ಕೂಡ ಕಾಣಿಸ್ತಾ ಇದ್ದಾವೆ ನೋಡ್ಬೋದು. ಇಷ್ಟ ಆಗ್ತಾ ಇದ್ದರೆ ನೀವು ಸ್ಕ್ರೀನ್ ಮೇಲೆ ಬರುವಂಥ ವಾಟ್ಸಪ್ ನಂಬರಲ್ಲೇ ನೀವು ಆರ್ಡ್ರ್ ಮಾಡ್ಕೋಬೋದು. ಹಾಗೆ ಇದರ ಅಡ್ರೆಸ್ಸು ಕೇಳ್ತಾ ಇದ್ದರೆ ವಾಟ್ಸಪ್ ನಂಬರಲ್ಲೇ ಹೇಳುತ್ತೆ ನೋಡಿ. ಇವೆಲ್ಲವೂ ನಿಮಗೆ ಒಡವೆಗಳು ಇಷ್ಟ ಆಗ್ತಾಯಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಹಾಗೆ ಶೇರ್ ಮಾಡೋದನ್ನು ಮಾತ್ರ ಮರಿಬೇಡಿ. ಎಷ್ಟು ಮುದ್ದಾಗಿದ್ದಾವಲ್ವ, ಒಂದಕ್ಕಿಂತ ಒಂದು ಸೂಪರಾಗಿದ್ದಾವೆ ನೋಡಿ ಡಿಸೈನು. ಇವಾಗ ನಮಗೆ ಚಿನ್ನ ತೊಗೊಳ್ಳೋಕ್ಕೆ ಕಷ್ಟ ಆಗ್ತಾಯಿದ್ರೆ ನಾವು ಈ ಥರ ನಾವು ಗ್ಯಾರಂಟಿ 1 ಗ್ರಾಮಲ್ಲಿ ತೊಗೋಬೋದು. ತುಂಬ ಅಂದರೆ ತುಂಬ ಮುದ್ದಾಗಿರುತ್ತೆ. ನಾವು ಹೆಂಗೆ ಯೂಸ್ ಮಾಡ್ತೀವಿ ನೋಡಿ, ಅದೇ ಥರ ಇರುತ್ತೆ ಈ ಒಡವೆಗಳು. 1 ಇಯರ್ ವ್ಯಾರಂಟಿ ಕೊಟ್ಟಿರ್ತಾರೆ, ಆದರೆ ನಾವು ಚೆನ್ನಾಗಿ ಇಟ್ಕೊಂಡ್ರೆ ಇನ್ನೂ 10 ವರ್ಷದವರೆಗೂ ಬಾಳಿಕೆ ಬರ್ತವೆ. ಅಷ್ಟು ಚೆನ್ನಾಗಿ ಕೂಡ ನಾವು ಯೂಸ್ ಮಾಡ್ಕೋಬೋದು. ನೆಕ್ಸ್ಟು ಈ ಶಾರ್ಟ್ ನೆಕ್ಲೆಸ್ ನೋಡಿ, ಸೇಮ್ ಟು ಸೇಮ್ ಇದು ಕೂಡ ಚಿನ್ನದ ಹಾಗೆ ಹೊಳಿತಾ ಇದೆ. ಅದ್ರ ಮ್ಯಾಚಿಂಗ್ ಕಿವಿ ಓಲೆಗಳು ಕೂಡ ಇದಾವೆ ನೋಡಿ, ಎಷ್ಟು ಮುದ್ದಾಗಿ ಕಾಣಿಸ್ತಾ ಇದ್ದಾವೆ. ಇದರ ಬೆಲೆ ₹1500. ಇಷ್ಟ ಆದರೆ ಸ್ಕ್ರೀನ್ಶಾಟ್ ಹೊಡೆದ್ಬಿಟ್ಟು ಸ್ಕ್ರೀನ್ ಮೇಲೆ ಬರುವಂಥ ವಾಟ್ಸಪ್ ನಂಬರ್ಗೆ ಇದನ್ನು ಕಳಿಸಿದ್ರಿ. ನೆಕ್ಸ್ಟು ನಿಮ್ಮ ಅಡ್ರೆಸ್ ಕೂಡ ಕಳಿಸಿದರೆ ನಿಮಗೆ ಫ್ರೀ ಶಿಪ್ಪಿಂಗ್ ಮಾಡಿ ಕೊಡಲಾಗುವುದು. ಸೇಮ್ ಟು ಸೇಮ್ ಚಿನ್ನದ ಹಾಗೆ ಕೂಡ ಹೊಳಿತಾ ಇದೆ ನೋಡ್ಬೋದು, ಎಷ್ಟು ಮುದ್ದಾಗಿದೆ. ಮಧ್ಯದಲ್ಲಿ ಒಂದೊಂದು ಮೆರೂನ್ ಕಲರ್ ಸ್ಟೋನ್ ಕೊಟ್ಟಿದ್ದಾರೆ, ತುಂಬ ಚೆನ್ನಾಗಿ ಕೂಡ ಕಾಣಿಸ್ತಾ ಇದೆ.
ನೆಕ್ಸ್ಟು ಈ ಜುಮ್ಕಾ ನೋಡ್ಬೋದು, ಎಷ್ಟು ಮುದ್ದಾಗಿದೆ. ಇದ್ರ ಬೆಲೆ ₹650. ಕ್ಯಾಶ್ ಆನ್ ಡೆಲಿವರಿ ಇರುತ್ತೆ, 1 ಇಯರ್ ಗ್ಯಾರಂಟಿ ಕೂಡ ಇರುತ್ತೆ. ನೋಡಿ, ಕೆಳಗಡೆ ಗೋಲ್ಡ್ ಮುತ್ತುಗಳಿಂದ ಡಿಸೈನ್ ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ. ಇದು ಹಾಫ್ ಜುಮ್ಕಾ, ಫುಲ್ಲು ಜುಮ್ಕಾ ಇರಲ್ಲ, ಹಾಫ್ ಜುಮ್ಕಾ. ಇದರ ಬೆಲೆ ₹650. ಇದರಲ್ಲಿ ತುಂಬ ಡಿಸೈನ್ಸ್ ಇದ್ದಾವೆ ನೋಡಿ. ಈ ಡಿಸೈನಲ್ಲಿ ನಿಮಗೆ ಯಾವುದಾದ್ರೂ ಇಷ್ಟ ಆದರೂ ಕೂಡ ಅದನ್ನು ಸ್ಕ್ರೀನ್ಶಾಟ್ ಹೊಡೆದ್ಬಿಟ್ಟು ವಾಟ್ಸಪ್ ನಂಬರ್ಗೆ ಕಳಿಸಿ. ನೋಡಿ, ಎಷ್ಟು ಮುದ್ದಾಗಿ ಕೂಡ ಕಾಣಿಸ್ತಾ ಇದ್ದಾವೆ ಅಂತ ಹೇಳ್ಬಿಟ್ಟು ಒಂದಕ್ಕಿಂತ ಒಂದು ಸೂಪರಾಗಿದ್ದಾವೆ. ನೆಕ್ಸ್ಟು ಈ ಕಿವಿ ಓಲೆಗಳನ್ನು ನೋಡಿ, ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ಇದರ ಬೆಲೆ ₹650. ಇದರಲ್ಲಿ maroon colour and green colour stone ಕೊಟ್ಟಿದ್ದಾರೆ, ತುಂಬ ಚೆನ್ನಾಗಿದೆ. ನೆಕ್ಸ್ಟ್ ಒನ್ ಇದು ಎಲೆ ಸರ ನೋಡ್ಬೋದು, ಸೇಮ್ ಟು ಸೇಮ್ ಚಿನ್ನದ ಹಾಗೆ ಕೂಡ ಹೊಳಿತಾ ಇದೆ. ಮಧ್ಯದಲ್ಲಿ ಒಂದೊಂದು ಮೆರೂನ್ ಕಲರು ಮುತ್ತುಗಳನ್ನು ಕೊಟ್ಟಿದ್ದಾರೆ. ಇಲ್ಲಿ ನಿಮಗೆ ಯಾವ ಕಲರ್ ಬೇಕು ನೋಡಿ, ಆ ಕಲರ್ ಮುತ್ತುಗಳನ್ನು ನೀವು ಆರ್ಡ್ರ್ ಮಾಡ್ಬೋದು. ಇದ್ರ ಬೆಲೆ ₹700 ನೋಡಿ, ಕ್ಯಾಶ್ ಆನ್ ಡೆಲಿವರಿ ಇರುತ್ತೆ. ಎಷ್ಟು ಮುದ್ದಾಗಿದೆ ಅಂತ ಹೇಳ್ಬಿಟ್ಟು ಯಾರು ಕೂಡ ಹೇಳೋದಿಲ್ಲ ಇದು 1 ಗ್ರಾಮ್ ಗೋಲ್ಡ್ ಅಂತ ಹೇಳ್ಬಿಟ್ಟು. ಅಷ್ಟು ನೀಟಾಗಿ ಕೂಡ ಫಿನಿಶಿಂಗ್ ಕೊಟ್ಟಿದ್ದಾರೆ. ಎಲೆ ಸರ ನಮ್ಮ ಕಡೆ ಇದು ಉತ್ತರ ಕರ್ನಾಟಕದ ಕಡೆ ಎಲೆ ಸರ ಅಂತಾರೆ ಇದಕ್ಕೆ. ಎಷ್ಟು ಚೆನ್ನಾಗಿದೆ ಅಲ್ವಾ? ನಿಮಗೂ ಕೂಡ ಇಷ್ಟ ಆದರೆ ಇಷ್ಟೇ ಮಾಡಿ ಸ್ಕ್ರೀನ್ಶಾಟ್ ಹೊಡೆದ್ಬಿಟ್ಟು ಸ್ಕ್ರೀನ್ ಮೇಲೆ ಬರುವಂಥ ವಾಟ್ಸಪ್ ನಂಬರ್ಗೆ ಇದನ್ನು ಕಳಿಸಿದರೆ ನಿಮ್ಗೆ ಇದರ ಮಾಹಿತಿ ಕೂಡ ಕೊಡ್ತಾರೆ. ಈ ಎಲ್ಲ ನಿಮಗೆ ಒಡವೆಗಳು ಇಷ್ಟ ಆದಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೋದನ್ನು ಮಾತ್ರ ಮರಿಬೇಡಿ. ನಾನು ಮತ್ತೊಂದಿಷ್ಟು ಇದೇ ಥರ ವಿಡಿಯೋದೊಂದಿಗೆ ಸಿಗ್ತೀನಿ ರೀ. ಅಲ್ಲಿವರೆಗೂ ಬಾಯ್, ಟೇಕ್ ಕೇರ್, ನಮಸ್ಕಾರಗಳು ರೀ. ಯಾವಾಗಲೂ ನಗ್ತಾಯಿರಿ, ಇನ್ನೊಬ್ಬರನ್ನ ನಗಿಸ್ತಾ ಇರಿ. Thank you for watching.